ಬೆಳಗಾವಿಯಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಹೇಳಿಕೆ. ಹುಕ್ಕೇರಿ ತಾಲೂಕು ಮತಕ್ಷೇತ್ರದಿಂದ ನಾಮಪತ್ರ ಸಲ್ಲಿಕೆ ಮಾಡಿದ್ದೇನೆ. ಎಲ್ಲಾ ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಮಾಡ್ತೀವಿ ಎಂಬ ಬಾಲಚಂದ್ರ ಜಾರಕಿಹೊಳಿ ಹೇಳಿಕೆ ವಿಚಾರ. ಯಾರು ಅವಿರೋಧ ಆಗ್ತಾರೆ ನೋಡೋಣ. ಜಿಲ್ಲೆಯ ಜನರು ಹಿತ ಚಿಂತಕರು ಇದ್ದಾರೆ, ತಾಲೂಕಿನ ಮತದಾರರು ನಿರ್ಧಾರ ಮಾಡ್ತಾರೆ. ಬಾಲಚಂದ್ರ ಜಾರಕಿಹೊಳಿಯವರು ಹೇಳೋದಾಗ್ಲಿ ನಾನು ಹೇಳೋದೇ ಸೂಕ್ತವಲ್ಲ. ಪೆನಲ್ ಮಾಡ್ತೀರಾ ಎಂಬ ಪ್ರಶ್ನೆ, ಪೆನಲ್ ಅನ್ನೋ ಪ್ರಶ್ನೆ ಇದಕ್ಕೆ ಬರುವುದಿಲ್ಲ. ನಾವು ಯಾವುದೇ ಪೆನಲ್ ಮಾಡುತ್ತಿಲ್ಲ. ಅವಶ್ಯಕತೆ ಕಂಡು ಬಂದ್ರೆ ಯಾರಾದರೂ ಆಹ್ವಾನ ಕೊಟ್ರೆ ಹೋಗ್ತೀವಿ. ಈಗಾಗಲೇ ಬಹಳ ಜನರು ಸಂಪರ್ಕ ಮಾಡಿದ್ದಾರೆ. ಯಾರಾದರೂ ಕರೆದ್ರೆ ಹೋಗಿ ಪ್ರಚಾರ ಮಾಡುತ್ತೇನೆ ಎಂದ ಕತ್ತಿ. ಈ ಬ್ಯಾಂಕಿಗೆ ಏನಾದರೂ ಆದರೆ ಐವತ್ತು ಲಕ್ಷ ಜನ ಬೀದಿಗೆ ಬರ್ತಾರೆ. ಸಾರ್ವತ್ರಿಕ ಚುನಾವಣೆಗೆ ಲೀಡರ್ಶಿಪ್ ಬೇಕು. ಸಹಕಾರಿ ರಂಗಕ್ಕೆ ಲೀಡರ್ಶಿಪ್ ಅವಶ್ಯಕತೆ ಇಲ್ಲ. ಹತ್ತು ಸ್ಥಾನಗಳು ತಮ್ಮೊಟ್ಟಿಗೆ ಇದ್ದಾರೆ ಎಂಬ ಸತೀಶ್ ಹೇಳಿಕೆ. ಅವರ ಹೇಳಿಕೆಗೆ ಉತ್ತರ ಕೊಡುವ ಅವಶ್ಯಕತೆ ಇಲ್ಲ. ಬ್ಯಾಂಕ್ನಿಂದ ನಿಮ್ಮನ್ನ ದೂರ ಇಡ್ತಿದ್ದಾರೆ ಎಂಬ ಪ್ರಶ್ನೆ. ದೂರ ಇಡುವುದು ಯಾರು ಕೈಯಲ್ಲಿ ಇಲ್ಲ, ಇದು ಅವರ ಅಪ್ಪನ ಆಸ್ತಿಯಲ್ಲ ಎಂದು ಜಾರಕಿಹೊಳಿ ಅವರಿಗೆ ಕತ್ತಿ ಟಾಂಗ್. ವರದಿ ಫಿರೋಜ್ ಖಾದ್ರಿ, ಬೆಳಗಾವಿ.